ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ನಾನು 4 ವೇದಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ಈಗ ಏನು ವೇದಗಳಲ್ಲಿ ವೇದಾಂಗಗಳು ಏನು ಅಂತಂದರೆ, ಸಮಸ್ತ ವೇದಗಳನ್ನು, ಏನು ವೇದ ಇದೆಯೋ 4 ವೇದ ಇದೆ, ಇಡೀ ಪೂರ್ತಿ ವೇದವನ್ನು ಕರ್ಮಕಾಂಡ ಮತ್ತು ಜ್ಞಾನಕಾಂಡ ಅಂತ 2 ಭಾಗ ಮಾಡಿದ್ದಾರೆ. ಕರ್ಮಕಾಂಡ ಪ್ರವೃತ್ತಿ ಧರ್ಮ ಪ್ರಧಾನವಾಗಿದ್ದರೆ, ಅಂದರೆ ಯಜ್ಞ ಯಾಗ ಇವುಗಳನ್ನೆಲ್ಲ ಉಪದೇಶ ಮಾಡ್ತಕ್ಕಂಥದ್ದು ಕರ್ಮಕಾಂಡ. ಜ್ಞಾನಕಾಂಡ ನಿವೃತ್ತಿ ಧರ್ಮ ಪ್ರಧಾನವಾಗಿದ್ದು ಆತ್ಮವಿದ್ಯೆ ಮೋಕ್ಷಗಳನ್ನು ಉಪದೇಶ ಮಾಡ್ತಕ್ಕಂಥದ್ದು. ಈ ರೀತಿ 2 ಭಾಗ ಮಾಡಿದ್ದಾರೆ ವೇದಗಳನ್ನು. ಸ್ವರ್ಗಫಲ ಪ್ರವೃತ್ತಿ ಧರ್ಮದ ಗುರಿಯಾದರೆ ಮೋಕ್ಷವು ನಿವೃತ್ತಿ ಧರ್ಮದ ಗುರಿಯಾಗಿದೆ. ಅರ್ಥ ಆಯ್ತಲ್ವಾ? ನಮಗೆ ಎಷ್ಟು ಅಭ್ಯುದಯ ಬೇಕೋ ಅಷ್ಟೇ ಮೋಕ್ಷವೂ ಬೇಕಾಗೇ ಇದೆ, ನಮಗೆ ಬೇಕೇ ಬೇಕು. ಆದ್ದರಿಂದ ವೇದಗಳ ಪ್ರಾರಂಭದಲ್ಲಿ ಸಂಹಿತೆ, ಬ್ರಾಹ್ಮಣಗಳಿದೆ. ಈ ಸಂಹಿತ, ಬ್ರಾಹ್ಮಣ, ಆರಣ್ಯಕ, ವೇದಾಂತ ಅಂತ 4 ಬರುತ್ತೆ. ಅದರಲ್ಲಿ ಸಂಹಿತ ಮತ್ತು ಬ್ರಾಹ್ಮಣಗಳು ಕರ್ಮಗಳನ್ನು ಉಪದೇಶ ಮಾಡಿದ್ರೆ, ವೇದಗಳ ಕಡೆಯ ಅಂದರೆ ಆರಣ್ಯಕ ಮತ್ತು ಉಪನಿಷತ್ತುಗಳು ಬ್ರಹ್ಮವಿದ್ಯೆಯನ್ನು ಉಪದೇಶಿಸುತ್ತವೆ. ಗೃಹಸ್ಥರಿಗೆ ಬೇಕಾಗಿರ್ತಕ್ಕಂತಹ ಐಹಿಕ ಹಾಗೂ ಆಮುಷ್ಮಿಕ ಫಲಗಳನ್ನು ಹೊಂದಬೇಕು ಅಂದರೆ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೆ ವೇದದ ಪೂರ್ವಭಾಗಗಳು ಉಪದೇಶಿಸಿದ್ರೆ, ವಾನಪ್ರಸ್ಥರಿಗೂ ಸನ್ಯಾಸಿಗಳಿಗೂ ಬೇಕಾಗಿರ್ತಕ್ಕಂತಹ ಆತ್ಮವಿದ್ಯೆಯನ್ನು, ಮೋಕ್ಷವನ್ನು ವೇದದ ಉತ್ತರ ಭಾಗಗಳು ಉಪದೇಶ ಮಾಡ್ತಕ್ಕಂಥದ್ದು. ಅರ್ಥ ಆಯಿತು ಅಂದ್ಕೊಳ್ತೀನಿ. ವೇದ 4 ಅದರದ್ದು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಆದರೆ ಪೂರ್ವ ಭಾಗ ಪೂರ್ತಿ ಏನು ಹೇಳುತ್ತೆ ಅಂತಂದರೆ, ನಾವು ಕರ್ಮ ಮಾರ್ಗದ ಮೂಲಕ, ಕರ್ಮ ಮಾಡೋದ್ರ ಮೂಲಕ ಭಗವತ್ ಪ್ರಾಪ್ತಿ, ಉತ್ತರ ಭಾಗ ಜ್ಞಾನ ಮಾರ್ಗದಿಂದ ಮೋಕ್ಷ ಸಂಪಾದನೆ, ಇದನ್ನು ಹೇಳ್ತಕ್ಕಂಥದ್ದು. ಮನುಷ್ಯ ಅವನು ಹುಟ್ಟು ಸಾವು ಅಂತೂ ನಿಶ್ಚಿತ ಅಲ್ವಾ? ಯಾವತ್ತಾದರೂ ಅವನು ಜನ್ಮ ಮರಣ ಬಂಧನ ಚಕ್ರದಿಂದ ತನ್ನನ್ನು ತಪ್ಪಿಸಿಕೊಂಡು ಮುಕ್ತನಾಗಲೇಬೇಕು, ಮುಕ್ತಿಯನ್ನೇ ಹೊಂದಬೇಕು, ಮುಕ್ತಿಯೇ ಪರಮಗತಿ, ಮೋಕ್ಷವೇ ಪರಮಾನಂದ ಸ್ವರೂಪ ಅಂತಕ್ಕಂಥದ್ದನ್ನು ಯಾರು ಇಷ್ಟಪಡ್ತಾರೋ ಅಂತಹ ಸಾಧಕರನ್ನು ವೇದಾಂತಗಳಲ್ಲಿ ಧೀರ, ವಿವೇಕಿ, ಪ್ರಾಜ್ಞ, ಬುದ್ಧಿವಂತ ಅಂತ ಕರೀತಾರೆ.
ಅರ್ಥ ಆಯ್ತಲ್ವಾ? ಈಗ ಏನು, ಜೈಮಿನಿ ಆಚಾರ್ಯರು ವೇದಗಳ ಪೂರ್ವ ಭಾಗಕ್ಕೆ ಜಾಸ್ತಿ ಮಹತ್ವವನ್ನು ಕೊಟ್ಟು ಅವರು ಪೂರ್ವ ಮೀಮಾಂಸಾ ಸೂತ್ರಗಳನ್ನು ರಚಿಸಿದ್ದಾರೆ. ಅರ್ಥ ಆಯ್ತಲ್ವಾ? ಆದರೆ ಬಾದರಾಯಣಾಚಾರ್ಯರು ವೇದಾಂತಗಳಿಗೆ ಮಹತ್ವವನ್ನು ಕೊಟ್ಟು, ಅಂದರೆ ಉತ್ತರ ಭಾಗ, ವೇದದ ಉತ್ತರ ಭಾಗವನ್ನು ಅದಕ್ಕೆ ಮಹತ್ವ ಕೊಟ್ಟು ಉತ್ತರ ಮೀಮಾಂಸಾ ಸೂತ್ರಗಳನ್ನು ರಚನೆ ಮಾಡಿದ್ದಾರೆ. ಈ ಎರಡು ಪೂರ್ವ ಮೀಮಾಂಸಾ ಆಗಲಿ ಉತ್ತರ ಮೀಮಾಂಸಾ ಆಗಲಿ ಎರಡೂ ಕೂಡ ವೇದಗಳ ಭಾಗವೇ ಅಂತಕ್ಕಂಥದ್ದು ನಿಮ್ಗೆ ತಿಳ್ಕೊಂಡಿರಬೇಕು. ಏನು ಫಸ್ಟ್ ಮೀಮಾಂಸಾ ಗೊತ್ತಿರಬೇಕು, ಹೌದಲ್ವಾ? ಏನು ಪೂರ್ವ ಮೀಮಾಂಸೆ ಉತ್ತರ ಮೀಮಾಂಸೆ ಅಂತಂದರೆ ವೇದಗಳ ಪೂರ್ವ ಭಾಗವನ್ನು ಹೆಚ್ಚಿನ ಮಹತ್ವ ಕೊಟ್ಟು ಸೂತ್ರಗಳನ್ನು ರಚಿಸಿದ್ದಾರಲ್ಲ, ಅದಕ್ಕೆ ಪೂರ್ವ ಮೀಮಾಂಸಾ ಸೂತ್ರ ಅಂತ ಕರೆದ್ರೆ, ಉತ್ತರ ಭಾಗವನ್ನು ವೇದಗಳ ವೇದಾಂತದ ಭಾಗವನ್ನು ಅದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಬರೆದಿರ್ತಕ್ಕಂಥ ಸೂತ್ರಗಳಿಗೆ ಉತ್ತರ ಮೀಮಾಂಸಾ ಅಂತ ಹೇಳ್ತಾರೆ. ಇದೆರಡೂ ಕೂಡ ಪೂರ್ವ ಮೀಮಾಂಸವಾಗಲಿ ಉತ್ತರ ಮೀಮಾಂಸವಾಗಲಿ ಇವೆರಡೂ ಕೂಡ ವೇದಗಳ ಭಾಗವೇ ಅಂತಕ್ಕಂಥದ್ದು ನೀವು ತಿಳಿದುಕೊಳ್ಬೇಕಾಗತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಅನಿತ್ಯವಾಗಿರ್ತಕ್ಕಂತಹ ಕರ್ಮ ಫಲಗಳಿಂದ ವಿರಕ್ತನಾದ ಧೀರನಾದ ಮುಮುಕ್ಷುವು ವೇದಾಂತ ವಾಕ್ಯಾರ್ಥ ವಿಚಾರದಿಂದ ಬ್ರಹ್ಮವಿದ್ಯೆಯನ್ನು ಪಡೆದುಕೊಂಡು ಮುಕ್ತನಾಗ್ಬಿಡ್ತಾನೆ. ಹೀಗೆ ಇದಕ್ಕೋಸ್ಕರನೇ ವೇದಾಂತಗಳು ಆತ್ಮಜ್ಞಾನ ಉಪದೇಶ ಮಾಡಲಿಕ್ಕೋಸ್ಕರನೇ, ಮೋಕ್ಷ ಪ್ರಾಪ್ತಿಗೋಸ್ಕರನೇ ವೇದಾಂತಗಳು ಇರ್ತಕ್ಕಂಥದ್ದು. ಇನ್ನು ನಾವು ಆಯಿತು, ಈಗ ವೇದಾಂತದ ಕತೆ ನಾನು ಆಮೇಲೆ ಮುಂದೆ ಸವಿಸ್ತಾರವಾಗಿ ಹೇಳ್ತೇನೆ. ಈಗ ವೇದದ ಪೂರ್ವ ಭಾಗ ಅಂದರೆ ವೇದ ಮಂತ್ರಗಳ ಬಗ್ಗೆ ನಾವು ಅಂದರೆ ಅಧ್ಯಯನವನ್ನು ಮಾಡಿಬಿಡ್ತೀವಿ. ಈಗ ನೋಡು, ಶ್ರೀ ಸೂಕ್ತ, ಪುರುಷ ಸೂಕ್ತ, ಎಲ್ಲ ಸೂಕ್ತಗಳು, ರುದ್ರ ಎಲ್ಲವೂ ಬರ್ತಕ್ಕಂಥದ್ದು. ಇವನ್ನೆಲ್ಲ ನಾವು ಬರೀ ಮಂತ್ರ ಹೇಳ್ತಾ ಇರ್ತೀವಿ, ಬೆಳಗಾದರೆ ಹೇಳ್ತಾ ಇರ್ತೀವಿ. ವೇದಾಧ್ಯಯನ ಸಂಪನ್ನನಾದವನನ್ನು ಪೂಜಿಸಬೇಕು, ಗೌರವಿಸಬೇಕು, ಸನ್ಮಾನಿಸಬೇಕು, ಇದಂತೂ ನಮ್ಮ ಸನಾತನ ಸಂಸ್ಕೃತಿಯ ಸಂಪ್ರದಾಯ ಇದೆ. ಯಾಕೆಂದರೆ ವೇದ ಅಂದರೆ ಶಿವ, ಶಿವ ಅಂದರೆ ವೇದ. ಹೀಗಾಗಿ ವೇದಾಧ್ಯಯನ ಮಾಡ್ತಕ್ಕಂಥವನೇ ಈಶ್ವರ, ಅದಕ್ಕೆ ಅವನನ್ನು ನಾವು ಪರಮೇಶ್ವರ ಅಂತಲೇ ಪೂಜೆ ಮಾಡಬೇಕು ಅಂತೂ ಕೂಡ ನಮಗೆ ಶ್ರುತಿ ಹೇಳುತ್ತೆ. ಆದರೆ ವೇದ ಮಂತ್ರಗಳನ್ನು ಅಧ್ಯಯನ ಮಾಡಿಬಿಟ್ಟು ಮಾತ್ರಕ್ಕೆ ಅವನು ಧನ್ಯ ಅಂತ ಆಗ್ಬಿಡ್ತಾನ, ಕೃತಾರ್ಥ ಆಗ್ಬಿಡ್ತಾನ? ಯಾಕೆಂದರೆ ಆ ಮಂತ್ರಗಳ ಅರ್ಥಗಳನ್ನು ಆ ವೇದ ಪುರುಷ ತಿಳ್ಕೊಳ್ಬೇಕು, ತಿಳಿಲೇಬೇಕು. ಯಾಕೆಂದರೆ ಅವನು ಅಧ್ಯಯನ ಮಾಡಿರ್ತಕ್ಕಂಥ ಮಂತ್ರಗಳ ಅರ್ಥವನ್ನು ತಿಳಿಯದೇ ಹೋದರೆ ಅವನು ಭಾರವನ್ನು ಹೊತ್ತಿರುವ ಮೋಟು ಮರದಂತೆ ಆಗಿಬಿಡ್ತಾನೆ ಅಂತಕ್ಕಂಥದ್ದು ಮಹರ್ಷಿಗಳು ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ವೇದದ ಮಂತ್ರಗಳನ್ನು ಅರ್ಥೈಸ್ಕೊಳ್ಳದೆ ಹೋದರೆ, ನಾನು ದಿನ ಪುರುಷ ಸೂಕ್ತ ಹೇಳ್ತೀನಿ, ಶ್ರೀ ಸೂಕ್ತ ಹೇಳ್ತೀನಿ, ರುದ್ರ ಹೇಳ್ತೇನೆ, ಗಣಪತಿ ಅಥವಾ ಶೀರ್ಷವನ್ನು ಹೇಳ್ತೇನೆ, ನಾರಾಯಣ ಸೂಕ್ತವನ್ನು ಹೇಳ್ತೇನೆ, ಮೇಧಾ ಸೂಕ್ತವನ್ನು ಹೇಳ್ತೇನೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಆ ಮಂತ್ರಗಳ ಅರ್ಥವನ್ನೇ ತಿಳಿದುಕೊಳ್ಳಿಲ್ಲ ಅಂದರೆ ಅದು ಹೇಳಿದ್ದಕ್ಕೆ ಯಾವುದಕ್ಕೂ ಫಲ ಬರೋದಿಲ್ಲ. ಯಾಕೆಂದರೆ ನಾನು ಅದನ್ನೇ ಹೇಳಿದ್ದು, ಯಾವುದೇ ವೇದ ಮಂತ್ರವಾದರೂ ಕೂಡ ಅಥವಾ ಯಾವುದೇ ಸ್ತೋತ್ರವಾದರೂ ಕೂಡ ನೀವು ಹೇಳ್ಕೊಳ್ಬೇಕು ಅಂದರೆ ಅರ್ಥ ತಿಳಿದಾಗ ಅದರ ಎಫೆಕ್ಟ್ಸ್ ಹೇಗಿರುತ್ತೆ ಅಂದರೆ ಕಣ್ಣಲ್ಲಿ ನೀರು ಬರುತ್ತೆ, ಆ ಭಗವಂತನ ಜೊತೆ ಕನೆಕ್ಟ್ ಆಗುವಂತಹ ಬರುತ್ತೆ. ಇಲ್ಲ ಅಂದರೆ ಸುಮ್ಮನೆ ಬಾಯ್ಪಾಠ ಆಗ್ತಾ ಇರುತ್ತೆ. ಅದನ್ನು ಇವ್ರು ಹೇಳ್ತಾರೆ ಕಬೀರ್ದಾಸರು, ಮಾಲಾತೋ ಕರ್ಮೆ ಫಿರೈ ಜೀಬ ಫಿರೈ ಮುಖ ಮಾಹಿ ಮನುವಾತೋ ದಸ್ ದಿಸಿ ಫಿರೈ ಯಹತೋ ಸುಮಿರಿನ ನಾಹಿ ಅಂದ್ಬಿಟ್ರು. ಅಂದರೆ ಕೈಯಲ್ಲಿ ಮಾಲ, ಓಂ ನಮಃ ಶಿವಾಯ, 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 108 ಸರ್ತಿ 1008 ಸರಿ ಹೇಳ್ತಾನೇ ಇರ್ತೀವಿ. ಆದರೆ ಬಾಯು ಹೇಳ್ತಾ ಇರುತ್ತೆ, ಮಣಿ ತಿರುಗ್ತಾ ಇರುತ್ತೆ. ಮನುವಾತೋ ದಸ್ ದಿಸಿ ಫಿರೈ, ಮನಸ್ಸು ಮಾತ್ರ ಏನಾಗಿರುತ್ತೆ, 108 ಕಡೆ ತಿರುಗ್ತಾ ಇರುತ್ತೆ. ಈಗ ನಾನು ಹೋಗಬೇಕು, 9 ಗಂಟೆಗೆ ಆಫೀಸಿಗೆ ಹೋಗಬೇಕು, ಅಥವಾ ನಾನು ಇನ್ನೇನೋ ಹೋಗ್ಬೇಕು, ಬರೀ ಅಲ್ಲೇನೋ ಅಡುಗೆ ಗಿಟ್ಟಿ, ಬರೀ ಏನಾಗುತ್ತೆ, ಈ ಲೌಕಿಕ ವಿಚಾರಗಳಲ್ಲೇ ಮನಸ್ಸು ತಿರುಗ್ತಾ ಇದ್ದರೆ ಯಹತೋ ಸುಮೀರಿನ ನಾಹಿ, ಇದು ಭಕ್ತಿ ಅಲ್ಲ ಅಂದ್ಬಿಟ್ರು. ನೀವು ಅರ್ಥ ಮಾಡ್ಕೊಳ್ಳಿ, ಮಂತ್ರಗಳನ್ನು ಸುಮ್ಮನೆ ಹೇಳ್ತಿದ್ದಾಗ ಏನಾಗುತ್ತೆ, ಕನೆಕ್ಟ್ ಆಗೋಕ್ಕಾಗಲ್ಲ. ನೀವು ಅದೇ ಮಂತ್ರದ ಅರ್ಥವನ್ನು ತಿಳಿದುಕೊಂಡು ನೀವು ಪಠಿಸಿದ್ರೆ ನಮಗೆ ಆ ಒಂದು ಭಗವಂತನ, ಈಗ ಮಂತ್ರ ಅಂದ್ರೇ ಹಾಗೆ, ಮನಸ್ಸಿನ ನಾವೇನು ಮಂತ್ರವನ್ನು ಹೇಳ್ತೇವೆ, ಆ ಮಂತ್ರದ ದೇವತೆ ಅಲ್ಲಿ ನಮ್ಮ ಎದುರುಗಡೆ ಪ್ರತ್ಯಕ್ಷನಾಗ್ತಾನೆ, ಆಗಿರ್ತಾನೆ. ಆದರೆ ನಮಗೆ ಗುರುತಿಸ್ತಕ್ಕಂಥ ಶಕ್ತಿ ನಮಗೆ ಬರಬೇಕು. ಯಾವಾಗ ಬರುತ್ತೆ, ಅದರ ಅರ್ಥವನ್ನು ತಿಳಿದುಕೊಂಡು ನಾವು ಭಕ್ತಿಯಿಂದ ಅವನನ್ನು ಸ್ಮರಿಸಿದಾಗ ಖಂಡಿತ ನಮಗೆ ಅದನ್ನು ಗುರುತಿಸೋಕ್ಕಾಗತ್ತೆ. ನಾನು ಈ ವಿಷಯದ ಬಗ್ಗೆ ಹೇಳಬೇಕು ಅಂದರೆ, ಮಂತ್ರದ ವಿಷಯದ ಬಗ್ಗೆ ಹೇಳಬೇಕು ಅಂದರೆ ನಾನು ಮುಂದೆ ಅಂತ ಮರ್ತ್ಬಿಡ್ತೀನೋ ಆಗಲೇ ಒಂದು ಹೇಳ್ತೀನಿ ನಾನು. ಏನಂತಂದರೆ, ಇದನ್ನು ರಿಸರ್ಚ್ ಮಾಡಿದ್ದಾರೆ ನಮ್ಮ ಋಷಿಮುನಿಗಳು. ಏನು ಮಂತ್ರವನ್ನು ಮಂತ್ರದ್ರಷ್ಟಾರರವರು ಅದನ್ನು ಮಂತ್ರವನ್ನು ಹಾಗೇ ಕಂಡುಕೊಂಡ್ರು ಅವರು. ಅವರೇನು ಗಟ್ಟು ಮಾಡಿದ್ದಾಗಲಿ ಅಥವಾ ಎಲ್ಲೋ ಪುಸ್ತಕದಲ್ಲಿದ್ದಾಗಲಿ ಅದೆಲ್ಲ ಅಲ್ಲ, ಅವರು ಅದನ್ನು ನೋಡಿದ್ರು, ಅವರು ಹೇಳಿದ್ರು ಈ ಮಹಾಮೃತ್ಯುಂಜಯ ಮಂತ್ರ ಎಲ್ಲವನ್ನು ಬರೆದ್ರು. ಅವ್ರು ಅಷ್ಟು ಹೇಳಿದ ಮೇಲೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅಯ್ಯೋ ಏನು ಹೇಳಿರ್ತಾರೆ ಅಂತ ಅದನ್ನ ಅಲ್ಲೇ ಬಿಟ್ಬಿಟ್ಟಿದ್ವಿ. ಇವತ್ತಿನ ದಿವಸ ಜರ್ಮನಿಯಲ್ಲಿ ಹರಿಶ್ಚಂದ್ರ ಚಟ್ಟೋಪಾಧ್ಯಾಯ ಅನ್ನೋರು ಮಂತ್ರಕ್ಕೋಸ್ಕರನೇ ಅದೇ ಒಂದು ಮಿಷಿನ್ ಕಂಡುಹಿಡಿದಿದ್ದಾರೆ, ಟೋರೋಸ್ಕೋಪ್ ಅಂತ. ಅದರಲ್ಲಿ ಯಾವ ಮಂತ್ರ ಹಾಕಿದ್ರೆ ಆ ದೇವತೆಗಳ ಒಂದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಬರ್ತಕ್ಕಂಥದ್ದು. ಮಹಾಮೃತ್ಯುಂಜಯ ಮಂತ್ರವನ್ನು ಹಾಕಿದ್ರೆ ಆ ಲಿಂಗಸ್ವರೂಪಿ ಈಶ್ವರನ ಒಂದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಬರುತ್ತೆ. ಲಲಿತಾ ಸಹಸ್ರನಾಮ ಹಾಕಿದಾಗ ಇಕ್ಷುಚ ದಂಡ ಶೋಭಿತಲಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿಯ ಆಕಾರ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಬರುತ್ತೆ ಅಂತ ಪ್ರೂವ್ ಮಾಡಿದ್ರು, ಕಂಡಿಡಿದ್ರು. ನಿಮಗೆ ಡೀಟೈಲಾಗಿ ಬೇಕು ಅಂದರೆ ಇನ್ನೊಂದು ಸಲ ನಾನು ಯಾವಾಗಲಾದ್ರೂ ನೀವು ನನ್ನ ಪ್ರಶ್ನೆ ಮಾಡಿ ನಾನು ಹೇಳ್ತೀನಿ. ಯಾಕೆಂದರೆ ಒಂದೊಂದು ಟಾಪಿಕ್ ಬಗ್ಗೆನೂ ಹೇಳ್ತಾ ಹೋದರೆ ನಮಗೆ ಮೂಲವಾಗಿ ಏನು ಹೇಳಬೇಕು ಅದನ್ನು ಹೇಳೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಅಂದರೆ ಸೈನ್ಸ್ ಕೂಡ ಪ್ರೂವ್ ಮಾಡ್ತು, ಮಂತ್ರ ಹೇಳೋದ್ರಿಂದ ಮಂತ್ರದ ಒಂದು ದೇವತೆ ಅಲ್ಲಿ ನಮ್ಮ ಎದುರುಗಡೆ ಇರ್ತಾನೆ, ಬಂದಿರ್ತಾನೆ ಅಂತ. ನಾವು ಅದನ್ನು ಗುರುತಿಸ್ಬೇಕು, ನೋಡ್ಕೊಬೇಕು ಅವನನ್ನು ಅಂತಂದರೆ ನಮಗೆ ಆ ಮಟ್ಟದ ತೀವ್ರವಾದ ಭಕ್ತಿ ಇದ್ದರೆ ಖಂಡಿತವಾಗ್ಲೂ ಅದು ನಮಗೆ ನಮ್ಮ ಮುಂದೆ ಗೋಚರ ಆಗೇ ಆಗುತ್ತೆ. ನನಗೆ ಅದರ ಅನುಭವ ಇದೆ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ದೇವರನ್ನು ನೀವು ಕಣ್ಣಲ್ಲಿ ನೀರು ಅಂದರೆ ಆ ಒಂದು ಇದು ಏನು ನಮ್ಮಲ್ಲಿ ಆ ತೀವ್ರತೆ ಇದ್ದರೆ, ಭಕ್ತಿ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಆ ದೇವರ ಒಂದು ದರ್ಶನ ಆಗತ್ತೆ. ಅದಕ್ಕೋಸ್ಕರ ಅರ್ಥ ತಿಳಿದುಕೊಂಡು ಓದಿ, ಇಲ್ಲ ಅಂದರೆ ಅದು ಆ ಮಟ್ಟಕ್ಕೆ ಬರೋದಿಲ್ಲ. ಅರ್ಥ ತಿಳಿದೇ ಹೋದರೆ ಪ್ರಯೋಜನವಿಲ್ಲ ಅಂತ ಆಯಿತಾ. ವೇದಗಳನ್ನ ಅಧ್ಯಯನ ಮಾಡಿ ಆ ಮಂತ್ರಗಳ ಅರ್ಥಗಳನ್ನು ತಿಳಿದವನು ಸ್ವರ್ಗವನ್ನು ಪಡೀತಾನೆ ಅಂತ ತಿಳ್ಕೊಳ್ಬೇಕು. ವೇದಗಳಲ್ಲಿರ್ತಕ್ಕಂಥ ಯಾವುದೇ ಒಂದು ಶಬ್ದವನ್ನು ಅರ್ಥ ಮಾಡಿಕೊಂಡು ಅದನ್ನು ಸರಿಯಾಗಿ ಉಚ್ಚಾರ ಮಾಡಲು ಸಾಕು, ಅವನಿಗೆ ಸ್ವರ್ಗಲೋಕದಲ್ಲಿ ಎಲ್ಲ ಸುಖಗಳು ಸಿಗ್ತಕ್ಕಂಥದ್ದು. ಅದನ್ನು ತಿಳ್ಕೊಳ್ಬೇಕು ಅಂತಂದರೆ ಏನು ಬೇಕು? ವೇದಾಂಗಗಳ ಸಹಾಯ ಬೇಕೇ ಬೇಕು. ಅರ್ಥ ಆಯಿತು ಅಂದ್ಕೊತೀನಿ. ಯಾತಕ್ಕೆ ವೇದಾಂಗಗಳ ಬಗ್ಗೆ ಹೇಳಿದ್ದಾರೆ ಅಂತ ಈಗ ಸುಮ್ಮನೆ ಅರ್ಥ ಆಗಲ್ಲ. ಈಗ ವೇದಗಳನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಮಗೆ ವೇದಾಂಗಗಳ ಸಹಾಯ ಬೇಕು. ಯಾಕೆಂದರೆ ವೇದ ಸಂಸ್ಕೃತ ಭಾಷೆಯಲ್ಲಿರುತ್ತೆ. ವೇದಗಳಿಗೆ ಅರ್ಥವನ್ನು ತಿಳಿಯೋದು ಅಷ್ಟೊಂದು ಸುಲಭ ಅಲ್ಲ. ಯಾಕೆಂದರೆ ಸಂಸ್ಕೃತ ಪಂಡಿತರಾದ ಮಾತ್ರಕ್ಕೆ, ವೇದಾಧ್ಯಯನ ಸಂಪನ್ನರಾದ ಮಾತ್ರಕ್ಕೆ ಅವರು ವೇದಗಳ ಅರ್ಥವನ್ನು ತಿಳಿಯೋಕ್ಕಾಗೋದಿಲ್ಲ, ಅವ್ರಿಗೆ ಬೇರೆಯವ್ರು ತಿಳಿಸೋಕ್ಕೂ ಆಗಲ್ಲ. ಯಾಕೆಂದರೆ ಅವು ವೇದಗಳೇ ಹೊರತು ರಾಮಾಯಣ, ಮಹಾಭಾರತ, ಭಾಗವತ್ ಪುರಾಣ ಗ್ರಂಥ ಅಲ್ಲ ಅದು. ಅಲ್ಲಿರೋದನ್ನ ಹೇಳೋಕ್ಕೆ ವೇದ ಮಂತ್ರಗಳಿಗೆ ಒಂದು ರಹಸ್ಯಾರ್ಥ ಅಂತಕ್ಕಂಥದ್ದು ಇರುತ್ತೆ. ಅದರಿಂದ ಸಾಮಾನ್ಯ ವಿದ್ವಾಂಸರುಗಳು ತಮ್ಮ ಸಂಸ್ಕೃತ ಭಾಷೆಯ ಪಾಂಡಿತ್ಯದ ಬಲದಿಂದ ವೇದ ಮಂತ್ರಗಳಿಗೆ ಅರ್ಥವನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ. ಸಾಮಾನ್ಯ ಪಂಡಿತರನ್ನು ನೋಡಿದ್ರೆ ಈ ಪುಣ್ಯಾತ್ಮ ನನ್ನನ್ನು ಅಡ್ಡದಾರಿಗೆ ಎಳೆದುಬಿಟ್ಟು ತಪ್ಪು ತಪ್ಪಾಗಿ ಅರ್ಥೈಸ್ಬಿಡ್ತಾನಲ್ಲಪ್ಪ ಅಂತ ವೇದಗಳು ಹೆದರುತ್ತಂತೆ ಅಂತ ಋಷಿಮುನಿಗಳೇ ಹೇಳಿದ್ದಾರೆ. ಬಿಭೇತ್ಯಲ್ಪಶ್ರುತಾದ್ ವೇದ ಮಾಮಯಂ ಪ್ರತರೇದಿತಿ ಅಂತ. ಅಂದರೆ ಆಚೆ ಋಷಿಮುನಿಗಳು ಹೇಳಿದ್ದಾರೆ, ಈಗ ಅಡ್ಡದಾರಿಗೆ ಎಳಿತಾ ಇದ್ದಾನಲ್ಲಪ್ಪ, ಇವತ್ತಾಗಿರೋದೇ ಅದು, ವೇದಗಳು ಹೇಳಿರೋದನ್ನೆಲ್ಲ ತಪ್ಪು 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 ನಾವು ಕಲ್ಪಿಸ್ಕೊಂಡು ಏನೇನೋ ತಿಳ್ಕೊಂಡು ಹೇಳ್ತಾ ಇರೋದೇ ಆಗ್ಬಿಟ್ಟಿದೆ ಈಗೆಲ್ಲ ಪೂರ್ತಿ. ಅದಕ್ಕೋಸ್ಕರನೇ ವೇದನಾರಾಯಣನನ್ನು ಸರಿಯಾಗಿ ಸ್ಪಷ್ಟವಾಗಿ ಸಂಪೂರ್ಣವಾಗಿ ತಿಳಿಬೇಕು ಅಂದರೆ ವೇದಾಂಗಗಳ ಸಹಾಯ ಬೇಕೇ ಬೇಕು.
ವೇದ ಪುರುಷನ ಅಂಗಗಳಿಗೆ ವೇದಾಂಗ ಅಂತ ಹೆಸರು. ಏನು? ವೇದ ಪುರುಷಸ್ಯ ಅಂಗಾನಿ ವೇದಾಂಗಾನಿ ಅಂದರೆ ವೇದಗಳನ್ನು ರಕ್ಷಿಸಲು, ವೇದಗಳ ಅರ್ಥವನ್ನು ತಿಳಿಯಲು, ವೇದಗಳನ್ನು ಗೌರವಿಸಲು, ವೇದಗಳನ್ನು ಪೂಜಿಸಲು, ವೇದಗಳನ್ನು ಆರಾಧಿಸಲು, ವೇದ ಮಂತ್ರಗಳನ್ನು ಕರ್ಮಗಳಲ್ಲಿ ವಿನಿಯೋಗಿಸಲು ಬೇಕಾಗಿರ್ತಕ್ಕಂತಹ ಸಹಕಾರಿ ಸಾಧನಗಳೇ ಈ ವೇದಾಂಗಗಳು ಅಂತ ಹೇಳ್ತೇವೆ. ವೇದಾಂತಗಳನ್ನು ಅರ್ಥ ಮಾಡ್ಕೋಬೇಕಾದ್ರೂ ವೇದಾಂಗಗಳ ಸಹಾಯ ಬೇಕೇ ಬೇಕು. ಆದ್ದರಿಂದಲೇ ವೇದಾಧ್ಯಯನ ಅಂತಂದರೆ ಸಷಡಂಗ ವೇದಾಧ್ಯಯನ ಅಂತಲೇ ಅರ್ಥ. ವೇದಾಧ್ಯಯನವನ್ನು ಮಾಡಿದ ಮೇಲೆ ಸದ್ಗುರುಗಳಿಂದ ಷಡಂಗಗಳನ್ನು ಅಧ್ಯಯನ ಮಾಡದೆ ಹೋದರೆ ಅಂಥವನಿಗೆ ವೇದ ಮಂತ್ರಗಳಿಗೆ ಅರ್ಥ ತಿಳಿಯೋದಿಲ್ಲ. ಬರೀ ಮಂತ್ರಗಳನ್ನು ಗಟ್ಟು ಮಾಡಿಬಿಟ್ರೆ ಅವನು ಭಾರಹಾರಿಯಾಗ್ಬಿಡ್ತಾನೆ, ಮಂತ್ರಗಳ ಭಾರವನ್ನು ಮಾತ್ರ ಹೊರುವನಾಗ್ಬಿಡ್ತಾನೆ. ಆದ್ದರಿಂದ ಋಷಿಮುನಿಗಳು ಹೇಳಿದ ಹಾಗೆ ಷಡಂಗಗಳನ್ನು, ವೇದಾಂಗಗಳ ಅಧ್ಯಯನವನ್ನು ನಾವು ಮಾಡಲೇಬೇಕು. ಆಗಲೇ ವೇದಾಧ್ಯಯನ ಸಾರ್ಥಕವಾಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ವೇದಾಂಗಗಳು ಯಾವುದು? ಮೊದಲು ಈಗ ಹಿಂಗೆ ಹೇಳಿದ್ಮೇಲೆ ಏನು ಅಂತ ತಿಳ್ಕೊಳ್ಬೇಕಲ್ಲ, ಯಾವುದು ವೇದಾಂಗಗಳು? ನೋಡಿ, ವೇದಾಂಗಗಳ ಸಹಾಯದಿಂದ ನಾವು ಅರ್ಥವನ್ನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟಿದ್ದೀವಿ. ಎಷ್ಟಿದೆ ವೇದಾಂಗಗಳು ಅಂತಂದರೆ, ಶಿಕ್ಷಾ ವ್ಯಾಕರಣಂ ಕಲ್ಪೋ ನಿರುಕ್ತಂ ಜ್ಯೋತಿಷಂ ತಥಾ ಛಂದಶ್ಚೇತಿ ಷಡಂಗಾನಿ ವೇದಸ್ಯಾಹುರ್ಮತಿ ಮನೀಷಿಣಃ ಅಂತ. ನೋಡಿ, ಏನು ಹೇಳಿದ್ದಾರೆ ಋಷಿಗಳು? ವೇದಕ್ಕೆ 6 ಅಂಗಗಳು ಅಂತ ಹೇಳಿದ್ದಾರೆ. ಯಾವ್ಯಾವುದು? 6 ಅಂಗಗಳಿವೆ. ಶಿಕ್ಷಾ, ವ್ಯಾಕರಣ, ಕಲ್ಪ, ನಿರುಕ್ತ, ಜ್ಯೋತಿಷ್ಯ ಮತ್ತು ಛಂದಸ್ಸುಗಳು ಅಂತ. ಈಗ ವೇದಗಳನ್ನು ವೇದ ಪುರುಷ ಅಂತ ಹೇಳ್ತೇವೆ, ವೇದನಾರಾಯಣ ಅಂತ ಹೇಳ್ತೀವಿ, ವೇದಾತ್ಮ ಅಂತಲೂ ನಾವು ಹೇಳ್ತೀವಿ, ಹೌದಾ? ಪುರುಷ ಅಂದ ಮೇಲೆ ಅವನಿಗೆ ಕೈಗಳಿರಬೇಕು, ಕಾಲುಗಳಿರಬೇಕು, ಕಣ್ಣಿರಬೇಕು, ಕಿವಿ ಎಲ್ಲ ಇರಲೇಬೇಕು ತಾನೆ. ಈ 6 ಅಂಗಗಳನ್ನು ಯಾವ ರೀತಿ ಅವಯವ ವೇದ ಪುರುಷನಿಗೆ ಅಂತ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ಛಂದಃ ಪಾದೌ ತು ವೇದಸ್ಯ ಹಸ್ತೌ ಕಲ್ಪೋಥ ಪಠ್ಯತೆ ಜ್ಯೋತಿಷಾಂ ಅಯನಂ ಚಕ್ಷುಃ ನಿರುಕ್ತಂ ಶ್ರೋತ್ರಮುಚ್ಯತೆ ಶಿಕ್ಷಾಘ್ರಾಣಂತು ವೇದಸ್ಯ ಮುಖಂ ವ್ಯಾಕರಣಂ ಸ್ಮೃತಂ ತಸ್ಮಾತ್ ಸಾಂಗಮಧೀತ್ಯೈವ ಬ್ರಹ್ಮಲೋಕೆ ಮಹೀಯತೆ ಅಂತ ಹೇಳ್ತಾರೆ. ಅಂದರೆ ವೇದ ಪುರುಷನಿಗೆ ಛಂದಸ್ಸೇ ಪಾದಗಳು, ಅವನಿಗೆ ಅವನ ಕಾಲೇ ಛಂದಸ್ಸು, ಕಲ್ಪವೇ ಹಸ್ತಗಳು, ಜ್ಯೋತಿಷವೇ ಕಣ್ಣುಗಳು, ನಿರುಕ್ತವೇ ಕಿವಿಗಳು, ಶಿಕ್ಷಾ ಅನ್ನೋದು ಮೂಗು, ವ್ಯಾಕರಣ ಅಂತಕ್ಕಂಥದ್ದು ಬಾಯಿ. ಈ ಆರು ಷಡಂಗಗಳು ವೇದಾಂಗಗಳು ಅಂತ ಹೆಸರಾಗಿವೆ. ಅರ್ಥ ಮಾಡ್ಕೊಳ್ಳಿ. ನಾನು ಅದಕ್ಕೆ ಎಲ್ಲ ಅಂಗಗಳಿಗೂ ಯಾವುದು ಪ್ರಧಾನ? ನಯನವೇ ಪ್ರಧಾನ. ಆದ್ದರಿಂದ ಜ್ಯೋತಿಷ್ಯ ಶಾಸ್ತ್ರಕ್ಕೆ ನಯನ ಸ್ಥಾನವನ್ನು ವೇದ ಪುರುಷ ನಯನ ಕಣ್ಣುಗಳ ಸ್ಥಾನವನ್ನು ಕೊಟ್ಟಿರೋದ್ರಿಂದ ಜ್ಯೋತಿಷ್ಯ ಬಹಳ ಮುಖ್ಯವಾಗಿರ್ತಕ್ಕಂತಹ ವಿಷಯ ಅಂತಕ್ಕಂಥದ್ದನ್ನು ತಿಳಿದುಕೊಂಡು ನಾನು ಅದನ್ನು ಅಧ್ಯಯನ ಮಾಡಿ ಅದರಲ್ಲಿ ನಾನು ಒಂದು ಸಾರ್ಥಕತೆಯನ್ನು ಪಡೆದುಕೊಂಡಿದ್ದೀನಿ ಅಂತ ಹೇಳ್ಬೋದು. ಇದು ಇಲ್ಲಿ ಅಪ್ರಸ್ತುತ, ನಾನು ಸುಮ್ಮನೆ ನಿಮಗೆ ಹೇಳಿದೆ ಅಷ್ಟೆ. ಈ ಅಪೌರುಷೇಯವಾಗಿರ್ತಕ್ಕಂಥ ವೇದಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ಪೌರುಷೇಯವಾದ ಷಡಂಗಗಳ ಸಹಾಯ ಬೇಕೇ ಬೇಕು. ಈ ಆರು ಅಂಗಗಳನ್ನು ರಚಿಸ್ತಕ್ಕಂಥವ್ರು ಬೇರೆ ಬೇರೆ ಮಹರ್ಷಿಗಳು, ಒಬ್ಬರೇ ಅಲ್ಲ. ಯಾಕೆಂದರೆ ಋಷಿಗಳು ಮಂತ್ರದ್ರಷ್ಟಾರರಲ್ವಾ, ವೇದಾಂಗಗಳನ್ನು ಬರೆದವರೂ ಹೌದು. ಋಷದರ್ಶನೇ ಅಂತಕ್ಕಂತಹ ಧಾತುವಿನಿಂದ ಋಷಿ ಎಂಬ ಶಬ್ದ ಹುಟ್ಟಿರುತ್ತೆ. ಹಾಗಾಗಿ ಪ್ರತ್ಯಕ್ಷ ಪ್ರಮಾಣಗಳಿಗೆ ಗೋಚರವಾಗದೇ ಇರತಕ್ಕಂತಹ ಅತೀಂದ್ರಿಯ ವಿಷಯಗಳನ್ನು ತಮ್ಮ ತಪಸ್ಸಿನ ಭೂಮಿಕೆಯಲ್ಲಿ ಕಂಡುಕೊಂಡ ಮಹಾತ್ಮರುಗಳೇ ಋಷಿಗಳು. ಈ ಋಷಿಗಳು ತುಂಬ ಜನ ಇದ್ದಾರೆ. ಆ ಋಷಿಗಳ ಬಗ್ಗೆ ನಾನು ಆಗಲೇ ಸಾಕಷ್ಟು ಋಷಿಗಳ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ವೇದಗಳಲ್ಲಿ ಬರ್ತಕ್ಕಂತಹ ಋಷಿಗಳ ಬಗ್ಗೆಯೂ ಕೂಡ ನಾನು ನಿಮಗೆ ಸಪ್ರೇಟಾಗಿ ಹಾಕ್ತಾ ಬರ್ತೀನಿ, ತಾವು ಅದನ್ನು ತಿಳಿದುಕೊಳ್ಬಹುದು. ಹಾಗಾಗಿ ಇನ್ನು ವೇದಗಳ ಅಂಗಗಳು ಅಂತಂದರೆ ನೋಡಿ, ವೇದಗಳಲ್ಲಿ ವೇದ ಮಂತ್ರಗಳಲ್ಲೆಲ್ಲ ವೇದಾಂಗಗಳು ಸೇರಿಕೊಂಡಿರಲ್ಲ. ಯಾಕೆಂದರೆ ವೇದಗಳು ಅಪೌರುಷೇಯ, ವೇದಾಂಗಗಳು ಪೌರುಷೇಯ ಆಗಿದೆ. ವೇದಗಳೇ ವೇದಾಂಗಗಳಲ್ಲ, ವೇದಾಂಗಗಳು ವೇದಗಳು ಅಲ್ಲ. ಅದು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಯಾಕೆ ಅಂತಂದರೆ ಇಲ್ಲೇನಾಗುತ್ತೆ, ವೇದಗಳು ಅಂಗಗಳು ಅಂತ ಅಂದ ತಕ್ಷಣ ವೇದಗಳಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂತ ಅನ್ಕೊಂಬಾರ್ದಿದು. ವೇದಗಳಲ್ಲಿ ಅಂತಂದರೆ ವೇದ ಮಂತ್ರಗಳಲ್ಲಿ ವೇದಾಂಗಗಳು ಸೇರ್ಕೊಂಡಿರಲ್ಲ. ಯಾಕೆಂದರೆ ಇದನ್ನು ಋಷಿ ಮುನಿಗಳು ಬರೆದಿರ್ತಕ್ಕಂಥದ್ದು. ಯಾವ್ದನ್ನ? ವೇದಾಂಗಗಳನ್ನು. ಈಗ ಶಿಕ್ಷಾ, ವ್ಯಾಕರಣ, ಜ್ಯೋತಿಷ ಎಲ್ಲ ಹೇಳಿದ್ನಲ್ಲ, ಅವೆಲ್ಲ ಋಷಿ ಮುನಿಗಳು ಬರೆದಿರ್ತಕ್ಕಂಥದ್ದು. ವೇದ ಆದರೆ ಆ ಭಗವಂತನೇ ಹೇಳಿರ್ತಕ್ಕಂಥದ್ದು. ಹಾಗಾದರೆ ವೇದಾಂಗಗಳು ಅಂತ ನಾವು ಹೇಳ್ತೀವಲ್ಲ, ಇದರ ಅಂತರಾರ್ಥ, ರಹಸ್ಯಾರ್ಥಗಳನ್ನು ನಾವೇನು ಅಂತ ನೋಡಬೇಕಾಗುತ್ತೆ. ವೇದಗಳನ್ನು ವೇದ ಪುರುಷ, ವೇದನಾರಾಯಣ ಅಂತ ಹೇಳ್ತೀವಿ ಅಂತ ನಾನು ಆಗಲೇ ಹೇಳಿದೆ. ಆ ವೇದ ಪುರುಷನ ಅಂದರೆ ವೇದಗಳ ಅರ್ಥವನ್ನು ತಿಳಿಬೇಕಾದ್ರೆ ನಮಗೆ ಈ ಆರು ಅಂಗಗಳ ಸಹಾಯ ಬೇಕು ಅಂತಲೂ ಹೇಳಿದೆ. ಆದ್ದರಿಂದ ಈ ಆರು ಅಂಗಗಳು ವೇದ ಪುರುಷನ ಆರು ಅಂಗಗಳು ಅಂತ ಋಷಿಮುನಿಗಳು ಹೇಳಿರ್ತಾರೆ. ಅಲೌಕಿಕ ಪ್ರಜ್ಞೆ ಇರ್ತಕ್ಕಂತಹ ಋಷಿ ಮುನಿಗಳಿಗೆ, ಬ್ರಹ್ಮಜ್ಞಾನಿಗಳಿಗೆ ಈ ಆರು ಅಂಗಗಳ ಸಹಾಯ ಬೇಡವೇ ಬೇಡ, ಹಾಗೆ ಅರ್ಥ ಆಗ್ಬಿಡುತ್ತೆ ವೇದ ಮಂತ್ರಗಳು. ಯಾಕೆಂದರೆ ಆ ಮಹಾತ್ಮರು ತಪಸ್ಸಿನಲ್ಲೇ ತಪಸ್ಸು ಮಾಡ್ತಕ್ಕಂತಹ ಅಪ್ರಾಕೃತರು. ಇದಕ್ಕೆ ಭಗವಾನ್ ವೇದವ್ಯಾಸರೇ ಉದಾಹರಣೆ ಅಂತ ಹೇಳ್ಬೋದು. ಮಹಾವಿಷ್ಣುವಿನ ಸ್ವರೂಪರೇ ಆಗಿರ್ತಕ್ಕಂಥ ವೇದವ್ಯಾಸರಿಗೆ ಷಡಂಗಗಳು ಯಾವುದೂ ಬೇಕಾಗಿಲ್ಲ, ಅವರಿಗೆ ಹಾಗೆ ಅರ್ಥ ಆಗ್ಬಿಡುತ್ತೆ ವೇದಗಳು. ಆದರೆ ನಮ್ಮಂತಹ ಲೌಕಿಕರಿಗೆ ಮಾತ್ರ ಈ ವೇದಾಂಗಗಳ ಸಹಾಯವಿಲ್ಲದೆ ವೇದಗಳಿಗೆ ಅರ್ಥ ನಮಗೆ ಅರ್ಥವಾಗೋದಿಲ್ಲ. ಅದಕ್ಕೋಸ್ಕರನೇ ಪಾಣಿನಿ, ಪಿಂಗಲ, ಯಾಸ್ಕ ಮುಂತಾದ ಋಷಿಪುಂಗವರು ಬರೆದಿರ್ತಕ್ಕಂಥ ವ್ಯಾಕರಣ, ಛಂದಸ್ಸು, ನಿರುಕ್ತ ಮುಂತಾದ ಷಡಂಗಗಳನ್ನು ಅಧ್ಯಯನ ಮಾಡಿ ನಂತರ ಷಡಂಗಗಳ ಸಹಾಯದಿಂದ ವೇದ ಮಂತ್ರಗಳ ಅರ್ಥಗಳನ್ನು ಸಾಮಾನ್ಯ ಮಾನವರಾಗಿರ್ತಕ್ಕಂಥ ನಾವುಗಳು ಕೂಡ ತಿಳ್ಕೊಳ್ಬಹುದು. ಸುಮ್ಮನೆ ಗಿಣಿ ಪಾಠದ ಥರ ವೇದ ಮಂತ್ರಗಳನ್ನು ಗಟ್ಟು ಮಾಡಿಬಿಟ್ಟು ನಮಗೆಲ್ಲ ಗೊತ್ತು ವೇದ ಅಂತ ತಿಳಿದುಕೊಂಡ್ಬಿಟ್ರೆ ಅವನಿಗೆ ವೇದಾಧ್ಯಯನ ಆಗಿದೆ ಅಂತಾಗಲಿ ಹಾಗೆಲ್ಲ ತಿಳ್ಕೊಳ್ಬಾರ್ದು. ವೇದಾಂಗಗಳು ಪೌರುಷೇಯವಾಗಿದ್ದರೂ ಕೂಡ ಅಪೌರುಷೇಯವಾಗಿರ್ತಕ್ಕಂಥ ವೇದಗಳ ತಾತ್ಪರ್ಯವನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ವೇದಾಂಗಗಳ ಒಂದು ಸಹಾಯ ಬೇಕೇ ಬೇಕು ಅಂತಕ್ಕಂಥದ್ದನ್ನು ನಾವು ಫಸ್ಟು ತಿಳ್ಕೊಳ್ಬೇಕು. ಇಲ್ಲಿ ಹೇಳ್ದಂಗೆ 6 ವೇದಾಂಗಗಳು ಇದೆ. ಆ 6 ವೇದಾಂಗಗಳಲ್ಲಿ ನಾನು ಮುಂದಿನ ಸಂಚಿಕೆಯಲ್ಲಿ ಒಂದೊಂದೇ ವೇದಾಂಗಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಧನ್ಯವಾದಗಳು.